ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಫ್ರಾನ್ಸಿನ ಅತಿ ದೊಡ್ಡ ಮುಸಲ್ಮಾನರ ಶಾಲೆ ಬಂದಾಗಿದೆ, ಮುಸ್ಲಿಂ ಸ್ಕೂಲ್ಸ್. ಇದು ನಾರ್ದರ್ನ್ ಫ್ರಾನ್ಸ್ನಲ್ಲಿತ್ತು, ಲಿಲ್ಲಿ ಅನ್ನುವಂಥಲ್ಲಿತ್ತು. ಅವೆರೋಸ್ ಸ್ಕೂಲ್ ಅಂತ ಇದ್ರ ಹೆಸರು. ಸುಮಾರು 800 ಮುಸ್ಲಿಂ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ರು. ಈ ಶಾಲೆಗೆ 2003ರಿಂದ ಸರ್ಕಾರ ಫಂಡಿಂಗ್ ಮಾಡ್ತಾ ಇತ್ತು, ಅನುದಾನವನ್ನು ಕೊಡ್ತಾ ಇತ್ತು ಫ್ರಾನ್ಸ್ ಸರ್ಕಾರ. ಈಗ ಇದ್ದಕ್ಕಿದ್ದ ಹಾಗೆ ಮೊನ್ನೆ 11ನೇ ತಾರೀಕು, ಡಿಸೆಂಬರ್ 11ನೇ ತಾರೀಕು ಈ ಶಾಲೆಗೆ ಕೊಡುವಂಥ ಫಂಡಿಂಗನ್ನು ನಿಲ್ಲಿಸಿದೆ ಫ್ರಾನ್ಸ್ ಸರ್ಕಾರ. ಅಲ್ಲಿಗೆ ಶಾಲೆಯವರು ಕೋರ್ಟಿಗೆ ಹೋಗಲಿದ್ದಾರೆ. ಯಾರು? ಮುಸಲ್ಮಾನರು ಕೋರ್ಟಿಗೆ ಹೋಗಲಿದ್ದಾರೆ. ಯಾರು ಶರಣಾರ್ಥಿಗಳಾಗಿ ಫ್ರಾನ್ಸಿಗೆ ಬಂದಿದ್ದರೋ, ಯಾರು ನಮಗೆ ದಯವಿಟ್ಟು ಆಶ್ರಯ ಕೊಡಿ ಅಂತ ಬಂದು ಫ್ರಾನ್ಸಿನಲ್ಲಿ ನೆಲೆಯೂರಿದ್ದರೋ ಅವರು ಅಲ್ಲಿಯ ಸರ್ಕಾರದ ವಿರುದ್ಧ ಕೋರ್ಟಿಗೆ ಮೊರೆ ಹೋಗಲಿದ್ದಾರೆ. ಇದು ಇವತ್ತಿನ ಯುರೋಪಿನ ವಾಸ್ತವ ಸ್ಥಿತಿ. ಭಾರತ ದೇಶದಲ್ಲಿ ಆರ್ಟಿಕಲ್ 370 ರದ್ದುಗೊಳಿಸಿದಾಗ ಇದೇ ಯುರೋಪಿಯನ್ ಯೂನಿಯನ್ನವರು ಬಂದು ಮಾನವ ಹಕ್ಕಿನ ಬಗ್ಗೆ ಕಾಶ್ಮೀರದಲ್ಲಿ ಒಂದು ಸರ್ವೆ ಮಾಡ್ಕೊಂಡು ಹೋಗಿದ್ರು. ಏನಾದರೂ ವ್ಯತ್ಯಾಸ ಆಗಿದೆಯಾ ಪಾಪ ಕಾಶ್ಮೀರ ಜನರಿಗೆ ಏನಾದ್ರು ತೊಂದರೆ ಆಗಿದೆಯಾ ಅಂತ ಬೇರೆ ಬೇರೆ ದೇಶದ ಪಾಶ್ಚಿಮಾತ್ಯ ರಾಷ್ಟ್ರಗಳವರು ನಿಯೋಗ ಮಾಡ್ಕೊಂಡು ಬಂದು ನೋಡ್ಕೊಂಡು ಹೋದ್ರು. ಭಾರತದಲ್ಲಿ ಇಲ್ಲಿ ಸಹಿಷ್ಣುತೆ ಇದೆಯೋ ಇಲ್ವೋ, ಸೌಹಾರ್ದತೆ ಇದೆಯೋ ಇಲ್ವೋ, ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆಯೋ ಇಲ್ವೋ ನೋಡಿದರು. ಆದರೆ ಈಗ ಫ್ರಾನ್ಸಿನವರು ತಮ್ಮದೇ ದೇಶದಲ್ಲಿ ಈಗಾಗಲೇ ನೆರೆಯೂರಿದ ಜನರಿಗೆ ಅನುದಾನವನ್ನು ರದ್ದು ಮಾಡಿದ್ದಾರೆ. ಅಂದರೆ ಈ ಶರಣಾರ್ಥಿಗಳು ಎಷ್ಟು ಉಪಟಳವನ್ನು ಕೊಟ್ಟಿರಬಹುದು, ಎಷ್ಟು ಕಿರುಕುಳವನ್ನು ಕೊಟ್ಟಿರಬಹುದು, ಹೇಗೆ ಕಾನೂನು ಮತ್ತು ವ್ಯವಸ್ಥೆಯನ್ನು ಹಾಳು ಮಾಡಿರ್ಬೋದು ಅನ್ನೋದನ್ನು ಸುಮ್ಮನೆ ನೀವು ಅವಲೋಕಿಸಿ ನೋಡಿ. ಕಾರಣ ಏನು ಕೊಟ್ಟಿದ್ದಾರೆ ಈ ಶಾಲೆ ಬಂದ್ ಮಾಡಲಿಕ್ಕೆ, ಅನುದಾನ ಬಂದ್ ಮಾಡಲಿಕ್ಕೆ ಕಾರಣ ಏನು ಕೊಟ್ಟಿದ್ದಾರೆ? ಮೊದಲನೇದಾಗಿ ಅಡ್ಮಿನಿಸ್ಟ್ರೇಟಿವ್ ಲ್ಯಾಪ್ಸ್ ಅಂತ ಹೇಳ್ತಾರೆ, ಆಡಳಿತಾತ್ಮಕವಾದಂಥ ಲೋಪಗಳಿದ್ದರಿಂದ ಬಂದ್ ಮಾಡಿದ್ದೇವೆ. ಎರಡನೇದ್ದು ಅವ್ರು ಹೇಳೋದು ಕ್ವಶ್ಚನೇಬಲ್ ಟೀಚಿಂಗ್ ಪ್ರಾಕ್ಟೀಸಸ್ ಅಂತ. ಅವ್ರು ಹೇಳೋದೇನೆಂದರೆ ರಿಪಬ್ಲಿಕ್ ಫ್ರಾನ್ಸ್ನ ಏನು ಶಿಕ್ಷಣ ನೀತಿ ಇದೆ ಅದರ ಪ್ರಕಾರ ಇವರು ಶಿಕ್ಷಣವನ್ನು ಕೊಡಬೇಕಾಗಿತ್ತು, ಆದರೆ ಇವರು ಅದನ್ನು ಮಾಡ್ತಾ ಇಲ್ಲ. ಅಂದ್ರೆ ಅದರ ಅರ್ಥ ಏನು, ಪರೋಕ್ಷವಾಗಿ ಏನು, ಇವರು ಜಿಹಾದಿ ಮನಸ್ಥಿತಿಯ ವಿದ್ಯಾರ್ಥಿಗಳನ್ನು ತಯಾರಿ ಮಾಡ್ತಾ ಇದ್ರು. ಒಂದು ಅಲ್ಲಿ ಒಂದು ಪ್ರಾಕ್ಟೀಸ್ ಇದೆ 2004ರಿಂದ ನಡ್ಕೊಂಡು ಬಂದಂಥದ್ದು. ಏನು ಫ್ರಾನ್ಸ್ ಸರ್ಕಾರ ಏನು ಹೇಳುತ್ತೆ ಅಂದ್ರೆ, ನಿಮ್ಮ ಧರ್ಮ ಯಾವುದಾದ್ರೂ ಇರಲಿ, ಹೊರಗಡೆ ಸಾರ್ವಜನಿಕ ಪ್ರದೇಶದಲ್ಲಿ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಚಿಹ್ನೆಗಳಾಗಲಿ, ನಿಮ್ಮ ವಸ್ತ್ರಗಳಾಗಲಿ ಅಥವಾ ನಿಮ್ಮ ನಡೆಯಾಗಲಿ ಧರ್ಮಕ್ಕೆ ಸಂಬಂಧಪಟ್ಟದ್ದಾಗಿರಬಾರದು. ನಮ್ಮದು ಸೆಕ್ಯುಲರ್ ಸ್ಟೇಟ್ ಇರಬಹುದು, ಸೆಕ್ಯುಲರ್ ಕಂಟ್ರಿ ಇರಬಹುದು, ಆದರೆ ನಿಮ್ಮ ಧರ್ಮವನ್ನು ನಿಮ್ಮ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೋಬೇಕೇ ವಿನ ಸಾರ್ವಜನಿಕವಾಗಿ ಅದನ್ನು ಪ್ರದರ್ಶಿಸಕೂಡದು. ಒಬ್ಬ ಕ್ರಿಶ್ಚಿಯನ್ ಆಗಿದ್ರೆ ಆತ ಶಿಲುಬೆಯನ್ನು ಕೂಡ ಹಾಕೊಳ್ಳೋ ಹಾಗಿಲ್ಲ, ಒಬ್ಬ ಹಿಂದೂ ಧರ್ಮೀಯನಾಗಿದ್ರೆ ಆತ ಭಸ್ಮವನ್ನು ಹಾಕೊಳ್ಳೋ ಹಾಗಿಲ್ಲ, ಮುಸಲ್ಮಾನರಾಗಿದ್ರೆ ಬುರ್ಕ ಹಾಕೊಂಡು ಓಡಾಡ ಹಾಗಿಲ್ಲ. ಇಂಥದ್ದೊಂದು ಕಟ್ಟುನಿಟ್ಟಿನ ನೀತಿಯನ್ನು ಅಲ್ಲಿ ಜಾರಿಗೆಗೊಳಿಸಲಾಗಿತ್ತು 2004ರಿಂದ ಇತ್ತೀಚೆಗೆ. ಆದರೆ ಈ ಶಾಲೆಯಲ್ಲಿ ಯಾವ AverroesSchool ಅಂತ ಹೇಳ್ತಾರೆ, ಲಿಲ್ಲಿಯಲ್ಲಿದ್ದಂಥದ್ದು ಫ್ರಾನ್ಸ್ನಲ್ಲಿ, ನಾರ್ದರ್ನ್ ಫ್ರಾನ್ಸಲ್ಲಿ, ಅಲ್ಲಿ ಈ ವಿದ್ಯಾರ್ಥಿನಿಯರಿಗೆ ಹಿಜಾಬ್ ಹಾಕೊಳ್ಳಿಕ್ಕೆ ಮತ್ತು ಬುರ್ಕಾ ಹಾಕೊಳ್ಳಿಕ್ಕೆ ಆಸ್ಪದವನ್ನು ಕೊಡಲಾಗಿತ್ತು. ನೋಡಿ ಹೇಗಿದೆ ವ್ಯವಸ್ಥೆ. ಒಂದು ರಾಷ್ಟ್ರದಲ್ಲಿ ಒಂದು ಕಾನೂನು ಇರುತ್ತೆ, ಆ ಕಾನೂನಿಗೆ ಅನುಗುಣವಾಗಿ ಲಾ ಆಫ್ the land ಅಂತಾರೆ, ಅದಕ್ಕೆ ಅನುಗುಣವಾಗಿ ಆ ದೇಶದವರು ನಡ್ಕೋಬೇಕು ಮತ್ತು ಇತರೆ ದೇಶದವರು ಅದಕ್ಕೆ ಅನುಗುಣವಾಗಿ ನಡ್ಕೋಬೇಕಲ್ಲ. ಶರಣಾರ್ಥಿಯಾಗಿ ಬಂದವರು ಯಾವುದೇ ದೇಶ ಆಗಿರಲಿ. ಆದರೆ ಇವರು ಬೇರೆ ದೇಶದಿಂದ ಇಲ್ಲಿ ಶರಣಾಗತಿಗೆ ಮಾಡಿಕೊಂಡು ಶರಣಾರ್ಥಿಗಳಾಗಿ ಬರ್ತಾರೆ, ದಯವಿಟ್ಟು ಆಸರೆ ಕೊಡಿ ಅಂಥೇಳಿ ಹೇಳಿರ್ತಾರೆ. ಇಲ್ಲಿ ಬಂದ ಮೇಲೆ ಇಲ್ಲಿಯ ಕಾನೂನಿಗೂ ಬದ್ಧರಾಗಿರುವುದಿಲ್ಲ, ನಾವು ಶರಿಯತ್ ಕಾನೂನಿನ ಪ್ರಕಾರ ನಡ್ಕೋತೀವಿ ಅಂತಾರೆ. ಇಲ್ಲಿಯ ಕಾನೂನಿಗೆ ಅನ್ವಯವಾದಂಥ ಶಿಕ್ಷಣ ಏನಿದೆ ನಿಮ್ಮದು, Republic of France education system ಏನಿದೆ, ಶಿಕ್ಷಣ ನೀತಿ ಏನಿದೆ, ಅದರ ಪ್ರಕಾರ ಓದ್ಸಲ್ಲ, ನಾವು ಇವರಿಗೆ ಕುರಾನ್ ಹೇಳ್ಕೊಡ್ತೀವಿ, ಹದೀಸ್ ಹೇಳ್ಕೊಡ್ತೀವಿ, ಈ ಜಹಾದಿ ಮನಸ್ಥಿತಿಯನ್ನು ಹೇಳ್ಕೊಡ್ತೀವಿ ಅಂತ ಕಿರುಕಿಲಂ ಮಾಡ್ತಾರೆ. ಸರ್ಕಾರ ಇವರಿಗೆ ನಿರಂತರವಾಗಿ ಫಂಡಿಂಗ್ ಮಾಡ್ತಾ ಇರ್ತದೆ. 2004ರಿಂದ 19 ವರ್ಷಗಳ ಕಾಲ ಪುಷ್ಕಳವಾದಂಥ ದುಡ್ಡನ್ನು ಕೊಡ್ತಾ ಇರ್ತದೆ. ಆ ದುಡ್ಡನ್ನು ತಿಂದು ತೇಗುತ್ತಾ ಇರ್ತಾರೆ ಇವರು. ಯಾವಾಗ ದುಡ್ಡನ್ನು ನಿಲ್ಲುತ್ತೋ ಆವಾಗ ಕೋರ್ಟ್ಗೆ ಮೊರೆ ಹೋಗ್ತೀವಿ ಅಂತ ಹೇಳ್ತಾರೆ. ಜರ್ಮನಿಯ ಒಂದು ಉದಾಹರಣೆ ಹೇಳಿದೆ. ಶರಣಾರ್ಥಿಗಳಾಗಿ ಒಂದು ಮನೆ ಒಳಗಡೆ ಬರ್ತಾರೆ ಒಂದು ಕುಟುಂಬ, ಮನೆಯಲ್ಲಿ ಅವ್ರನ್ನ ಇಟ್ಕೊಂಡಿರ್ತಾರೆ. ಬೇರೆ ಮನೆ ಹುಡ್ಕೊಳ್ಳಿ, ಟ್ರಾನ್ಸಿಟಿಗೆ ಬಂದಿದ್ರೆ ಅಂತ ಹೇಳಿದಾಗ ಅವ್ರ ಮೇಲೆ ಚಾಕು ಪ್ರಯೋಗ ಮಾಡಿದಂಥ ಘಟನೆ ಜರ್ಮನಿಯಲ್ಲಿ ನಡೆದಿದೆ. ಯುರೋಪಿಯನ್ನರಿಗೆ ಈಗ ಅರ್ಥ ಆಗ್ತಾ ಇದೆ, ಇವ್ರು ಯಾರು ಬರ್ತಾ ಇದ್ದಾರಲ್ಲ, ಇವರು ಬಂದವರು ನಮ್ಮ ದೇಶದ ಒಳಗಡೆ ಬಂದು ನಮ್ಮ ಮೇಲೆಯೇ ಆಕ್ರಮಣ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ದಂಗೆ, ಕಾನೂನು ವ್ಯವಸ್ಥೆ ಹಾಳಾಗ್ಲಿಕ್ಕೆ ಇವರೇ ಕಾರಣ ಅಂತ ಇವತ್ತು ಅರ್ಥ ಆಗ್ತಾ ಇದೆ. ಭಾರತ ದಶಕಗಳಿಂದ ಹೇಳ್ತಾ ಬರ್ತಾ ಇದೆ, ಕಳೆದ 30-35 ವರ್ಷಗಳಿಂದ ನಿರಂತರವಾಗಿ ಹೇಳ್ತಾ ಇದೆ, ಇದು ಇಸ್ಲಾಂ ಜಿಹಾದಿ ನಡೀತಾ ಇದೆ, ಇದರ ವಿರುದ್ಧ ನಾವೆಲ್ಲ ಧ್ವನಿಯನ್ನು ಎತ್ತಬೇಕು ಅಂತ ವೈಶ್ವಿಕ ಮಟ್ಟದಲ್ಲೆಲ್ಲ ಹೇಳಿದಾಗ ಇವ್ರು ಯಾರು ಇದನ್ನು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ಯಾವಾಗ ತಮ್ಮ ಮನೆಗೆ ಬೆಂಕಿ ಬಿತ್ತೋ ಆವಾಗ ಬೆಂಕಿಯನ್ನು ಆರಿಸುವ ಪ್ರಯತ್ನ ಮಾಡ್ತಾರೆ. ಆದರೆ ಇದನ್ನು ಆರಿಸುವಂಥ ಸ್ಥಿತಿಯಲ್ಲಿ ಅವರಿಲ್ಲ. ಯಾಕೆಂದರೆ ಯಾವಾಗ ಚಾರ್ಲ್ಸ್ ಲಿಬಿಡೋ ಒಂದು ವ್ಯಂಗ್ಯ ಚಿತ್ರದ ಪ್ರಕರಣ ನಡೀತು ಫ್ರಾನ್ಸ್ನಲ್ಲಿ, ಆವಾಗ ನಡೆದಂಥ ಘಟನಾವಳಿಗಳನ್ನು ನೋಡಿ. ಮೊನ್ನೆ ಒಬ್ಬ ಬೈಕ್ನಲ್ಲಿ ಹೋಗೋವನು, ಈತ ಅಪರಾಧಿ ಅಂತ ಪೊಲೀಸರು ಗೊತ್ತಾಗತ್ತೆ, ಆತನಿಗೆ ತಡೆ ಹಿಡಿಲಿಕ್ಕೆ ಫ್ರಾನ್ಸ್ ಪೊಲೀಸರು ಪ್ರಯತ್ನ ಮಾಡ್ತಾರೆ. ಆತ ಫಾಸ್ಟಾಗಿ ಗಾಡಿ ತೊಗೊಂಡು ತಪ್ಪಿಸ್ಕೊಂಡು ಓಡೋಗ್ಲಿಕ್ಕೆ ನೋಡ್ತಾನೆ. ಪೊಲೀಸರು ಮೊಣಕಾಲ ಕೆಳಗಡೆ ಗುಂಡು ಹೊಡಿತಾರೆ. ಕಾನೂನಿನ ಪ್ರಕಾರವಾಗಿ ತಪ್ಪಿಸ್ಕೊಂಡು ಹೋಗೋವನಿಗೆ ಎನ್ಕೌಂಟರ್ ಮಾಡೋದು ಸ್ವಾಭಾವಿಕ. ಅದು ಎದೆಗೆ ಗುಂಡು ಹೊಡೆದದ್ದಲ್ಲ, ಕಾಲಿಗೆ ಗುಂಡು ಹೊಡೆದದ್ದು. ಗುಂಡು ಹೊಡೆದ ತಕ್ಷಣ ಈ ಇಸ್ಲಾಂನ ಎಲ್ಲ ಅಲ್ಲಿ ಏನು ಜನ ಬಂದು ಶರಣಾರ್ಥಿಗಳು ಸೇರ್ಕೊಂಡಿದ್ದಾರೋ ಇಡೀ ಊರಿಗೆ, ದೇಶಕ್ಕೆ ದೇಶಕ್ಕೆ ಬೆಂಕಿ ಹಚ್ತಾರೆ. ಫ್ರಾನ್ಸ್ನಲ್ಲಿ ನಡೆದ ಘಟನೆ, ಇದರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಅಂದರೆ ಇವತ್ತು ಯಾವ ರೀತಿಯ ಆಕ್ರಮಣಕಾರಿ ಧೋರಣೆ, ದೌರ್ಜನ್ಯವನ್ನು ಇವರು ಮಾಡ್ತಾ ಇದ್ದಾರೆ ನೋಡಿ. ಫ್ರಾನ್ಸ್ ಇಂಥದ್ದೊಂದು ಕ್ರಮವನ್ನು ಕೈಗೊಂಡಿದೆ. ಕೋರ್ಟಿನಲ್ಲಿ ಏನಾಗುತ್ತೆ, ಫ್ರಾನ್ಸ್ ಕೋರ್ಟ್ ಇದಕ್ಕೆ ಏನು ಹೇಳುತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ದಯವಿಟ್ಟು ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ನಮ್ಮ ಜೊತೆಗೆ ನಿಲ್ಲಿ. ನಮಸ್ಕಾರ.